ಜಿಲ್ಲಾ ಆಡಳಿತ, kannada ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಪಂಚಾಯತ್ kalburgi ಇವರುಗಳ ಸಂಯುಕ್ತಾಶ್ರಯದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತಿಯನ್ನು kalburgi ನಗರದ ಡಾಕ್ಟರ್ ಎಸ್ ಎಂ ಪಂಡಿತ ರಂಗಮಂದಿರದಲ್ಲಿ ಆಚರಣೆ ಮಾಡಲಾಯಿತು.
ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತ್ಯೋತ್ಸವ ಹಾರ್ದಿಕ ಶುಭಾಶಯಗಳು.
ಅವರು ದೊಡ್ಡ ಆಂದೋಲನವನ್ನ ಮಾಡ್ತಾರೆ. ಇವತ್ತು ವಿಜಯ ರಾಘವೇಂದ್ರ ಅವರು ಅದೇ ಶಿವನ ಮೇಲಿನ ಹಾಡನ್ನ ಹಾಡಿ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ಸೌಂದರ್ಯವನ್ನ ಹೆಚ್ಚಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಈಗ ನೀವು ಮತ್ತೊಮ್ಮೆ ಚಪ್ಪಾಳೆ ತಟ್ಟಿ ಅವರಿಗೆ.
ವಿಜಯ ರಾಘವೇಂದ್ರ ಅವರು ಬೆಂಗಳೂರಿನಿಂದ ಬಂದಾರ ಇವತ್ತು. ಇವತ್ತು ನಾರಾಯಣ ಗುರುಗಳು ಒಂದ್ ಜೈ ಹೊಡೆದ್ರೆ ಬೆಂಗಳೂರು ಬಿ ಕೇಳ್ಬೇಕು ಅವ್ರ ಮನ್ಯಾಗ. ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ, ವಿಜಯ ರಾಘವೇಂದ್ರ ಅವರಿಗೆ.
ಈ ಧ್ವನಿ ಬೆಂಗಳೂರಿಗೆ ಅಲ್ಲ, ಡೆಲ್ಲಿಗೂ ಮುಟ್ಟುತ್ತದೆ. ಯಾಕಂದ್ರೆ ಕಲ್ಯಾಣ Karnataka ಜನತರ ಹೃದಯ ಬಹಳ ಶ್ರೀಮಂತಿಕೆಯಿಂದ ತುಂಬಿದ್ದು, ಅವರ ಮಾತು ಅಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಅವರು ತೋರುವ ಪ್ರೀತಿ ಅದು ನಿಷ್ಕಲ್ಮಶ ಪ್ರೀತಿ. ಶರಣರ ನಾಡು, ಸೂಫಿ ಸಂತರ ನಾಡಿನ ಧ್ವನಿ ಎಲ್ಲೆಡೆ ಮುಟ್ಟುತ್ತದೆ ಎಂಬುದು ನಮ್ಮ ಆಶಯ. ಈಗ ಈ ಕಾರ್ಯಕ್ರಮ ಆದ ಮೇಲೆ.
ದಯವಿಟ್ಟು ಯಾರು ಗಡ್ಬಡ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಎಲ್ಲ ಇವನು ನಾರಾಯಣ ಗುರು ಗುರುಗಳ ಅನ್ವಯಿಗಳು ಯಾರು ಗಡ್ಬಡ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.